Hello friends, ಎಲ್ಲರಿಗೂ ಕೂಡ ನಮಸ್ಕಾರ. ನೋಡಿ, ಧಾರವಾಡ ವಿದ್ಯಾಕಾಶಿ ಅಂದೇ ಹೆಸರುವಾಸಿಯಾಗಿದೆ. ಪ್ರತಿ ವರ್ಷ ಸಾವಿರಾರು ಇವನ್ ಲಕ್ಷಾಂತರ ವಿದ್ಯಾರ್ಥಿಗಳು ಸರ್ಕಾರಿ ಉದ್ಯೋಗದ ಕನಸು ಕಂಡು ಧಾರವಾಡಕ್ಕೆ ಬರ್ತಿದ್ದಾರೆ. ಆ್ಯಂಡ್ ಇವತ್ತು ಧಾರವಾಡದೊಳಗೆ ಒಂದು ಹೃದಯ ವಿದ್ರಾವಕ ಘಟನೆಯಾಗಿದೆ. ಕಲ್ಯಾಣ ಕರ್ನಾಟಕ ಹೋರಾಟದೊಳಗೆ ಮುಂಚೂಣಿಯಲ್ಲಿ ಭಾಗಿಯಾದಂಥ ಒಬ್ಬ ವಿದ್ಯಾರ್ಥಿ, ಅವರ ಹೆಸರು ಬಂದ್ಬಿಟ್ಟು ರಾಮಾಂಜನೇಯ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವರು ಧಾರವಾಡದ ನಿರ್ಮಲ್ ನಗರ್ ಪಾರ್ಕ್ ಹತ್ರನೇ ಯಾವತ್ತೂ ಇರ್ತಿದ್ರು ಆ್ಯಂಡ್ ಅಲ್ಲೇ ಓದ್ತಿದ್ರು. ಆ್ಯಂಡ್ ಭಾಳಷ್ಟು ಜನ ರಾಯಚೂರು ಹುಡುಗರು ಫ್ರೆಂಡ್ಸ್ ಕೂಡ ಎಲ್ಲ ಸೇರಿ ಕೂಡೋದನ್ನು ನಾನು ಭಾಳ ಸರ್ತಿ ಅಬ್ಸರ್ವ್ ಮಾಡಿದ್ದೀನಿ, ಕ್ಲಾಸಿಂದ ಹೋಗಬೇಕಾದ್ರೆ ಬರಬೇಕಾದ್ರೆ. ಆ್ಯಂಡ್ ಈ ಥರ ಆ ವಿದ್ಯಾರ್ಥಿ ಐದಾರು ವರ್ಷಗಳಿಂದ ಧಾರವಾಡದೊಳಗೆ ಇದ್ದು ಪಿ ಎಸ್ ಐ ಪರೀಕ್ಷೆಗೆ ಒಂದು ಪ್ರಿಪ್ರೇಷನನ್ನು ಮಾಡ್ತಿದ್ರು. ಎರಡು ದಿನದಿಂದ ನನಗೆ ಅವರ ಕ್ಲೋಸ್ ಫ್ರೆಂಡಿಂದ ಗೊತ್ತಾಗಿದ್ದು, ಎರಡು ದಿನದಿಂದ ಅವ್ರಿಗೆ ಚೆಸ್ಟ್ ಪೇನ್ ಬರ್ತಾ ಇದ್ರೂ ಕೂಡ, ನಾರ್ಮಲಿ ಯಂಗ್ ವಯಸ್ಸಿನೊಳಗೆ ನೆಗ್ಲೆಕ್ಟ್ ಮಾಡೋದು ಜಾಸ್ತಿ, ಆದರೆ ಇವತ್ತು ಯಂಗ್ ಪೀಪಲ್ಗೆನೆ, ಯಾರು ಯುವಕರಿದ್ದಾರೆ ಅವ್ರಿಗೇನೆ ಹೆಚ್ಚು ಹಾರ್ಟ್ ಅಟ್ಯಾಕ್ ಕೇಸಸ್ಗಳು ಆಗ್ತಿದ್ದಾವೆ. ಆ್ಯಂಡ್ ರೀಸೆಂಟ್ಲಿ ಅನೇಕ ಒಂದು ನಮ್ಮ ರಾಜ್ಯದೊಳಗಾಗಿರ್ಬೋದು, ಜಿಲ್ಲೆಯೊಳಗಾಗಿರ್ಬೋದು ಇಂಥ ಪ್ರಕರಣಗಳು ಆಗಿದ್ದಾವೆ. ಸೊ ಹಾಗೇನೆ ಈ ವಿದ್ಯಾರ್ಥಿ ಕೂಡ ಎರಡು ದಿನದಿಂದ ಅದು ಯಂಗ್ ವಯಸ್ಸಿನೊಳಗಿದ್ದಾಗ ಬಿಸಿ ರಕ್ತ ಇರುತ್ತೆ, ತಡ್ಕೊಂಡಿದ್ದಾನೆ. ಆ್ಯಂಡ್ ಫೈನಲಿ ಈವನ್ ಹೊರಗಡೆ ಭಾಳ ಸರ್ತಿ ವಿದ್ಯಾರ್ಥಿಗಳು ಹೊರಗಡೆ ಊಟ ಮಾಡ್ತಾರೆ, ಅದರೊಳಗೂ ರೋಡ್ ಸೈಡಲ್ಲಿ ಏನು ಸಿಗ್ತಿರುತ್ತೋ ಅದನ್ನೇ ತಿಂತಿರ್ತಾರೆ. ಆ್ಯಂಡ್ ಯಾವಾಗ ನಾನು ವಿದ್ಯಾರ್ಥಿಯಾಗಿದ್ದೆ, ನಾನು ಕೂಡ ಅದನ್ನೇ ಮಾಡ್ತಿದ್ದೆ. ಆದರೆ ಸ್ವಲ್ಪ ಕೇರ್ಫುಲ್ ಆಗಿರಿ ಗೈಸ್, ನಿಮ್ಮ ಒಂದು ಹೆಲ್ತನ್ನು ಕಾಪಾಡ್ಕೊಳ್ಳಿ. ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇವರು ಒಂದು ಮೆಡಿಕಲ್ ಶಾಪ್, ನಿರ್ಮಲ್ ನಗರದ ಹತ್ರ ಇರುವಂಥ ಮೆಡಿಕಲ್ ಶಾಪ್ಗೆ ಏನು ಮೆಡಿಸಿನ್ ತರಕ್ಕೆ ಹೋದಾಗ ಅಲ್ಲೇ ಬಿದ್ದುಬಿಟ್ಟು ಜೀವ ಬಿಟ್ಟಿದ್ದಾರೆ. ಇವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಆ್ಯಂಡ್ ಡೆಫಿನೆಟ್ಲಿ ದೇವರು ಇವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಬೇಡ್ಕೊಳ್ಳೋಣ ನಾವೆಲ್ಲರೂ ಕೂಡ. ನಾನು ಕಳೆದ ಏಳೆಂಟು ವರ್ಷಗಳಿಂದ ಧಾರವಾಡದೊಳಗೆ ಇಂಥ ಅನೇಕ ವಿದ್ಯಾರ್ಥಿಗಳಿಗೆ ಟೀಚ್ ಮಾಡ್ತೀನಿ. ಆ್ಯಂಡ್ ನೋಡಿದ್ರಿಂದ ನಿಜವಾಗ್ಲೂ ನನಗೆ ಈ ಇವರ ಒಂದು ಡೆತ್ ನಿಜವಾಗ್ಲೂ ಈ ಥರ ಯಾವ ವಿದ್ಯಾರ್ಥಿ ಜೊತೆಗೂ ಆಗಬಾರ್ದು. ಆಮೇಲೆ ಮನೆಯೊಳಗೆ ಎಲ್ಲ ಕಡೆಯಿಂದ ಇವತ್ತು ಹುಡುಗರಿಗೆ ಪ್ರೆಷರ್ ಇರುತ್ತೆ. I can understand that. ನಾನು ಜಾಬ್ ತೊಗೊಳ್ಳೋರೆ ಊರಿಗೆ ಹೋದರೆ ಹೆಂಗೆ, ನಮ್ಮ ಮನ್ಯಾನವರು ಏನಂತಾರೋ ಏನೋ, ಅಥವಾ ನನ್ನ ಫ್ರೆಂಡ್ಸ್ ಹೀಯಾಳಿಸ್ತಾರೋ ಏನೋ, ಇವೆಲ್ಲನೂ ಇದ್ದಾವೆ. Because ನಮ್ಮ ಸೊಸೈಟಿ ಒಳಗೆ ನೀವು ಸರ್ಕಾರಿ ಉದ್ಯೋಗ ತೊಗೊಂಡ್ರೇ ಗ್ರೇಟ್ ಅನ್ನುವಂಥ ಒಂದು ಮನೋಭಾವ ಇದೆ ಅಲ್ವಾ, ಅದಕ್ಕೇನೆ ಇವೆಲ್ಲ ಆಗ್ತಿದ್ದಾವೆ. ಆ್ಯಂಡ್ ಪ್ರೆಷರ್ ಅನ್ನೋದಿದೆ ಅಲ್ವಾ, ಟೆನ್ಷನ್ ಅನ್ನೋದಿದೆ ಅಲ್ವಾ, ಎಲ್ಲ ರೋಗಕ್ಕೂ ಮೂಲ ಕಾರಣ ಆಗಿರುತ್ತದೆ ಅಂತಾನೆ ನಮಗೆ ಎಲ್ಲ ವೈದ್ಯರು ಕೂಡ ಹೇಳ್ತಾರೆ. ಬಟ್ ಸ್ಟಿಲ್ ನಮ್ಮ ಸರೌಂಡಿಂಗ್ ಇದ್ದವರು ಎಂಥವ್ರು ಇರಬೇಕು ಅಂದರೆ ಇದ್ದಿದ್ರೊಳಗೆ ನಮ್ಮ ಪ್ರೆಷರ್ನ ಒಂದು ಸ್ವಲ್ಪ ಕಡಿಮೆ ಮಾಡುವಂಥವ್ರ ಜೊತೆಗೇನೆ ನಿಮ್ಮ ಸ್ನೇಹ ಇರಲಿ. ಆಮೇಲೆ ಆದಷ್ಟು ಹೊರಗೆ ತಿನ್ನೋದ್ರಕ್ಕಿಂತನೂ ನೀವೇ ರೂಮ್ಗಳಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದು ಬಹಳ ಒಳ್ಳೆಯದು. ಯಾಕಂದರೆ ಔಟ್ಸೈಡ್ ಫುಡ್ ಅನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು ಗೈಸ್. ಆ್ಯಂಡ್ ಕೊನೆಗೆ ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ನೀವು ಧಾರವಾಡಕ್ಕೆ ಬಂದಿದ್ದೀರಿ, ಓದಿದಿರಿ, ಐದು ವರ್ಷ ಇದ್ರಿ, ಹತ್ತು ವರ್ಷ ಇದ್ರಿ, ಆ್ಯಂಡ್ ಈವನ್ ನೀವು ಜಾಬ್ ತೊಗೊಳ್ಳಿಲ್ಲ ಅಂದರೂ ಕೂಡ ಯಾವತ್ತೂ ಹಿಂಗೆ ಅನ್ಕೋಬೇಡ್ರಿ ಅಲ್ಲಿಗೆ ನಿಮ್ಮ ಜೀವನ ಮುಗೀತು ಅಂತ. ನಾನು ಹೇಳ್ತಾ ಇದ್ದೀನಿ, ಸರ್ಕಾರಿ ಉದ್ಯೋಗ ತಗೊಳ್ಳೋದು ಒಂದೇ ಒಂದು ಜೀವನದ ಉದ್ದೇಶ ಆಗಬಾರ್ದು. ನಿಮ್ಗೆ ಗೊತ್ತೇ ಇದೆ, ಎಷ್ಟೋ ಜನ ಸರ್ಕಾರಿ ಉದ್ಯೋಗ ತಗೊಂಡವರು ಇವತ್ತು ಹರಿಯಾಣದೊಳಗೆ ಒಬ್ಬ I P S officer ತಮ್ಮ ರಿವಾಲ್ವರಿಂದ ತಾವೇ ಶೂಟ್ ಮಾಡಿಕೊಂಡು ರೀಸೆಂಟ್ಲಿ ತೀರ್ ಹೋಗಿದ್ದನ್ನು ನೋಡ್ತೀವಿ. ನಿಮ್ಗೆ ಹೆಂಗೆ ವಯಸ್ಸಿನಿದ್ದಾಗ ನಮಗೆಲ್ಲರಿಗೂ ಏನನ್ಸುತ್ತೆ, ಯಾರೋ ಒಬ್ಬರು ಸೆಲ್ಯೂಟ್ ಹೊಡಿತಿದ್ದಾರೆ, ಯಾರೋ ಒಬ್ಬರಿಗೆ ರೆಸ್ಪೆಕ್ಟ್ ಸಿಗ್ತಾ ಇದೆ, ಯಾರ ಹತ್ರನೂ ದುಡ್ಡಿದಾವೆ, ಯಾರ ಹತ್ರನೂ ಕಾರ್ ಇದಾವೆ, ಇವೆಲ್ಲ ಭಾರಿ ಗ್ರೇಟ್ ಅಂತ ಅನ್ಸುತ್ತೆ. No guys, nothing like that. And normal ಜೀವನ ಜೀವಿಸೋದೇ ಜೀವನದ ಮೂಲ ಉದ್ದೇಶ ಆಗಿರ್ತದೆ ಹೊರತು ಇವೆಲ್ಲ ಹಣ, ಅಧಿಕಾರ ಇವೆಲ್ಲ ಯಾವಾಗ ಬಂದಿರ್ತವೆ ಅವಾಗನೇ ಹಾಗೆ ನಮ್ಗೆ ಗೊತ್ತು ಇಲ್ದಂಗೆ ನಮ್ಮನ್ನು ಬಿಟ್ಟು ಹೋಗ್ತವೆ. ಸೊ ಆದ್ದರಿಂದ ಟೆನ್ಷನ್ ತಗೊಳಕ್ಕೆ ಹೋಗಬೇಡ್ರಿ. ನಿಮಗೆ ಸರ್ಕಾರಿ ಉದ್ಯೋಗನೇ ಸಿಗ್ಲಿಲ್ವಾ, ಬದುಕಲಿಕ್ಕೆ ಸಿಕ್ಕಾಪಟ್ಟೆ ದಾರಿ ಇದ್ದಾವೆ. ಆ್ಯಂಡ್ ಅದಕ್ಕೆ ನಮಗೆ ಹಲವಾರು ಉದಾಹರಣೆಗಳಿದ್ದಾವೆ. ಸೊ ಅವು ಅಂಥ ಉದಾಹರಣೆಗಳನ್ನು ನೀವು ಮುಂದಿಟ್ಕೊಂಡು ಪ್ರಿಪ್ರೇಷನ್ ಮಾಡಬೇಕು. ಓದೋದ್ರೊಳಗೆ ತಪ್ಪಿಲ್ಲ, ಆ್ಯಂಡ್ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಮಾಡೋದ್ರೊಳಗೆ ತಪ್ಪಿಲ್ಲ, ಆದರೆ ಅದ್ರ ಸಂಬಂಧ ಟೆನ್ಷನ್ ತಗೊಳ್ಳೋದಾಗಲಿ ಅಥವಾ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳೋದಾಗಲಿ ಅದು ತಪ್ಪು. ಆ್ಯಂಡ್ ಸೊಸೈಟಿ ಏನನ್ನುತ್ತೆ, ನಾಳೆ ನಮಗೆ ಸಮಾಜ ಏನನ್ನುತ್ತೆ, ದಯವಿಟ್ಟು ಈ ಒಂದು ವಿಚಾರವನ್ನು ಬಿಟ್ಬಿಡ್ರಿ. ಎದಕ್ಕಂದರೆ ನೀವು ಅಳ್ತಿರ್ಬೇಕಾದ್ರೆ ಯಾವ ಸಮಾಜನೂ ನಿಮಗೆ ಸಮಾಧಾನ ಮಾಡೋದಿಲ್ಲ ಆ್ಯಂಡ್ ಯಾರೂ ಕೂಡ ನಿಮಗೆ ಏನಾಗಿದೆ ಅಂತ ಕೇಳೋದಿಲ್ಲ. ಆದರೆ ನಿಮಗೆ ಪಾಸ್ ಆದಾಗ ಯಾರೋ ಒಬ್ಬರೋ ಇಬ್ಬರು ಅನ್ಬೋದು, ಮುಂದೆ ಅಂದು ಮತ್ತು ಹಿಂದೆ ಬೈಯಬಹುದು. ಸೊ ಅದಕ್ಕೆ ಅವೆಲ್ಲ ನಿಮ್ಮ ಕಂಟ್ರೋಲ್ ಒಳಗೆ ಇರೋದು ಇಲ್ಲ. ಅವಕ್ಕೂರ್ನೆಲ್ಲ ವಿಚಾರ ಮಾಡೋಕ್ಕಿಂತ ನಿಮ್ಮ ಕಡೆ ಆಗುತ್ತಾ, ಇನ್ನೂ ಕ್ಷಮತೆ ಇದೆ, ಓದ್ತೀನಿ, ಓದ್ಬೋದು ಅಂತ ಅನಿಸುತ್ತಾ, then go ahead with your reading. ನೀವು ಓದ್ರಿ, ನಿಮ್ಮ ಕನಸೇನಿದೆಯೋ ಅದಕ್ಕೆ ಪ್ರಯತ್ನ ಮಾಡಿರಿ. ಬಟ್ ಇಂಥ ಒಂದು ಕಾಂಪಿಟೇಟಿವ್ ಜಗತ್ತೊಳಗೆ ಈವನ್ ಪೇರೆಂಟ್ಸ್ಗೂ ಕೂಡ ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಏನು ಅಂದರೆ, ಯಾರ್ದೋ ಒಬ್ರದ್ದು ನೀವು ನ್ಯೂಸ್ ಒಳಗೆ ಎಲ್ಲೋ ನೋಡ್ತೀರಿ, ಕುರಿ ಕಾಯೋ ಹುಡುಗ ಒಬ್ಬ I A S ಆಗಿದ್ದು I P S ಆಗಿದ್ದು, ಎಲ್ಲರೂ ಹಂಗಾಗಕ್ಕಾಗೋದಿಲ್ಲ. ದಯವಿಟ್ಟು ನೀವು ಅರ್ಥ ಮಾಡ್ಕೊಡ್ರಿ. ಆ್ಯಂಡ್ ಎಲ್ಲರಿಗೂ ಅದೇ ಥರದ ಒಂದು ವ್ಯವಸ್ಥೆ ಸಿಕ್ಕಿರೋದಿಲ್ಲ, ಅದೇ ಥರದ ಶಿಕ್ಷಣ ಸಿಕ್ಕಿರೋದಿಲ್ಲ.
ಇವೆಲ್ಲನೂ ಕೂಡ ಬಹಳನೇ ಮ್ಯಾಟ್ರ್ ಆಗ್ತವೆ. ಸೊ ಆದ್ದರಿಂದ ಪ್ರೆಷರೈಸ್ ಮಾಡೋದನ್ನು ಬಿಟ್ಟು ಇವನ್ ಫೇಲ್ ಆಗಿದ್ದಾರೆ ಅಂದರೂ ಕೂಡ ಆ ಮಕ್ಕಳನ್ನು ಎನ್ಕರೇಜ್ ಮಾಡುವಂಥ ಅವಶ್ಯಕತೆ ಇದೆ. ಆ್ಯಂಡ್ ಸ್ಟೂಡೆಂಟ್ಸ್ ಸ್ಟೂಡೆಂಟ್ ಆಗಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿರೋದು ಇಂಪಾರ್ಟೆಂಟೇ ಹೊರತು ಅದನ್ನು ಬಿಟ್ಟು ಅವನು ಆ ಜಾಬ್ ತಗೋತಾನೆ, ಇದನ್ನ ಜಾಬ್ ತಗೋತಾನೆ. ಒಂದನೇದು ನಮ್ಮ ಸಮಾಜದೊಳಗೆ ಈ ಒಂದು ಮನೋಭಾವ ಇರೋದ್ರಿಂದನೇ ಬಹಳಷ್ಟು ಜನ ಆತ್ಮವಿಶ್ವಾಸದಿಂದ ಮುಖ ಎತ್ಕೊಂಡು ಅಡ್ಡಾಡದೆ ಇರುವಂಥ ಒಂದು ಪರಿಸ್ಥಿತಿ ಕೂಡ ಎದುರಾಗಿದೆ. ಈ ಥರದ ಪರಿಸ್ಥಿತಿ ಯಾವ ಯುವಕ ಯುವತಿಗೂ ಕೂಡ ಬರಬಾರ್ದು. ಓಕೆ, ಸೊ ಜೀವನದ ಮೂಲ ಉದ್ದೇಶನೇ ಜೀವಿಸೋದು. ಅದನ್ನು ಬಿಟ್ಟು ಈ ಸರ್ಕಾರಿ ಹುದ್ದೆಯೊಳಗೆ ಹೋದ್ರೇ ಗ್ರೇಟು, ಅದು ಗ್ರೇಟು, ನೋ ಗೈಸ್. ಇಮ್ಯಾಜಿನ್ ಮಾಡ್ರಿ, ಏಳು ಕೋಟಿ ಜನಸಂಖ್ಯೆ ಇದೆ ಆ್ಯಂಡ್ ಇರುವೆನೇ ಹದಿನೆಂಟು ಲಕ್ಷನೋ ಇಪ್ಪತ್ತು ಲಕ್ಷನೋ ನಿಮಗೆ ಹನ್ನೆರಡು ಸಾವಿರನೋ ಹದಿನೆಂಟು ಸಾವಿರನೋ ಸರ್ಕಾರಿ ಉದ್ಯೋಗದೊಳಗೆ ಅವೈಲಬಿಲಿಟಿ ಇರ್ತವೆ. ಆ್ಯಂಡ್ ಇಂಥದ್ರೊಳಗೆ ಏಳು ಕೋಟಿ ಜನಸಂಖ್ಯೆ, ಹದಿನೆಂಟು ಲಕ್ಷ ಉದ್ಯೋಗಿಗಳು, ಸರ್ಕಾರಿ ಉದ್ಯೋಗಗಳು ಇರೋದೇ ಅಷ್ಟೇ. ಇದಕ್ಕಿಂತನೂ ಜಾಸ್ತಿ ಏನು ಕೊಡೋಕ್ಕಾಗುತ್ತೆ? ಆ್ಯಂಡ್ ಯಾರು ಎಲ್ಲಿಂದ ಕೊಡೋಕ್ಕಾಗುತ್ತೆ? ನಿಮ್ಮ ಮಕ್ಕಳಿಗೆ ಸರ್ಕಾರಿ ಉದ್ಯೋಗಕ್ಕೆ ಓದ್ರಿ ಅಂತ ಕಳಿಸ್ಬೋದು ನೀವು, ಆದರೆ ಹಿಂಗೆ ಅನ್ಬೇಡ್ರಿ. ಸೊ ಓದಲಿಲ್ಲ ಅಂದರೆ ಮನೆಗೆ ಬರಬೇಡ, ಅದು ಮಾಡಬೇಡ ಅಂಥೇಳಿ. ಆ್ಯಂಡ್ it's very bad. ಐದು ವರ್ಷದಿಂದ ಹುಡುಗ ಊರಿಗೆ ಹೋಗಿಲ್ಲ ಅಂತೆ, ಆ್ಯಂಡ್ ಇಲ್ಲೇ ಇದ್ದು ಪಿ ಎಸ್ ಐ ಎಕ್ಸಾಮ್ಗೆ ಓದಬೇಕು ಅಂತ. ಕಾಲ್ ಫಾರ್ಮ್ ಲೇಟ್ ಆಗ್ತದೆ, ಅದನ್ನು ಯಾರೂ ಏನು ಮಾಡೋಕ್ಕಾಗೋದಿಲ್ಲ. ನೀವೇ ಆಯ್ಕೆ ಮಾಡಿದಂಥ ಲೀಡರ್ಸ್ಗಳು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ನೋಡ್ತಾ ಇಲ್ಲ. ಪ್ರಜಾಪ್ರಭುತ್ವ ದೇಶದೊಳಗೆ ಇವತ್ತು ನೀವೇ ಎಲ್ಲ ಆಯ್ಕೆ ಮಾಡಿ ಕಳಿಸಿರುವಂಥ ನಾಯಕರು ಅದೇ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆದಾಗ ನೋಡ್ತಾ ಇಲ್ಲ. ಇದನ್ನೆಲ್ಲ ಪೇರೆಂಟ್ಸು ಕೂಡ ನೋಡ್ರಿ, ದಯವಿಟ್ಟು ಮಕ್ಕಳ ಮೇಲೆ ಪ್ರೆಷರ್ ಮಾಡಬೇಡ್ರಿ. ಆ್ಯಂಡ್ ಯಾರೇ ವಿದ್ಯಾರ್ಥಿಗಳಿಗೆ ಆರೋಗ್ಯದಲ್ಲಿ ಏರ್ಪೇರಾದರೆ, ಆಮೇಲೆ ಫಿಸಿಕಲ್ ವರ್ಕೌಟ್ ಮಾಡೋದಾಗಲಿ, ಆಮೇಲೆ ಸ್ವಲ್ಪ ವಾಕಿಂಗ್ ಎಲ್ಲ ಮಾಡೋದಾಗಲಿ, ರನ್ನಿಂಗ್ ಎಲ್ಲ ಮಾಡೋದಾಗಲಿ, ಭಾಳ ಜನ ನಾನು ಗ್ರೌಂಡಿಗೆ ಹೋದಾಗ ನೋಡ್ತೀನಿ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ರೆಗ್ಯುಲರಾಗಿ ಮಾಡ್ತಾರೆ, ಉಳ್ಕಿದವರು ಕೂಡ ಮಾಡ್ರಿ. ಆ್ಯಂಡ್ ಇವತ್ತಿನ ಮಾಡ್ರನ್ ಯುಗದೊಳಗೆ ಸೋಷಿಯಲ್ ಮೀಡಿಯಾನು ನಮಗೆ ಸ್ಟ್ರೆಸ್ ತರ್ತದೆ. ಸೋಷಿಯಲ್ ಮೀಡಿಯಾದೊಳಗೆ ನೀವೇನ್ರಿ ಇನ್ನೊಬ್ಬರು ಸ್ಟೇಟಸ್ ನೋಡೋದು, ಇನ್ನೊಬ್ಬರು ಏನು ಹಾಕ್ತಿದ್ದಾರೆ ಅದನ್ನ ನೋಡೋದು, ನೋ, ಹಾಗೆಲ್ಲ ಮಾಡಬೇಡ್ರಿ. ಆನ್ಲೈನ್ ಒಳಗೆ ಹೆಚ್ಚಿಗೆ ಸಮಯ ಕಳಿಬೇಡ್ರಿ, ಅವೆಲ್ಲ ನಿಮಗೆ ಉಪಯೋಗ ಆಗೋದಿಲ್ಲ. ಆ್ಯಂಡ್ ಪುಸ್ತಕದ ಮೇಲೆ ಯಾರು ನಂಬಿಕೆ ಇಡ್ತೀರಿ, ಪುಸ್ತಕದ ಮೇಲೆ ಹೆಚ್ಚು ಸಮಯವನ್ನು ಯಾರು ಕಳಿತೀರಿ, ಅವ್ರಿಗೆ ಮಾತ್ರ ಆ ಪುಸ್ತಕ ಯಾವತ್ತೂ, ಆ ಜ್ಞಾನ ಯಾವತ್ತೂ ಕೈ ಬಿಡೋದಿಲ್ಲ. ಆ್ಯಂಡ್ ಅದ್ರ ಬಗ್ಗೆನೇ ನಿಮ್ಮ ಫೋಕಸ್ ಇರಲಿ. ಆಮೇಲೆ ಎಗ್ ರೈಸು ಅಂಥವೆಲ್ಲ ಫುಡ್ಗಳನ್ನು ಯಾವಾಗೂ ಒಂದು ದಿನ ತಿಂತೀರಿ ಅಂದರೆ ಓಕೆ, ರೆಗ್ಯುಲರ್ ಆಗಿ ದಯವಿಟ್ಟು ತಿನ್ನಬೇಡ್ರಿ. ಆಮೇಲೆ ನಿಮ್ಗೇನಾದರೂ ಆ ಥರ ಹೆಲ್ತ್ ಸಮಸ್ಯೆ ಅನ್ನಿಸ್ತಿದೆ ಅಂದರೆ ಅಂಥ ಸಮಯದೊಳಗೆ ತಿನ್ನಬೇಡ್ರಿ. ಅಟ್ಲೀಸ್ಟ್ ಒಂದು ಸರ್ತಿ ಆದರೂ ನೀವು ದಿನದೊಳಗೆ ನಿಮ್ಮ ರೂಮ್ನಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡಿರಿ. ಆಮೇಲೆ ನೀವು ಪಾಸ್ ಆಗಿಲ್ಲ ಅಂಥೇಳಿ ಇನ್ನೊಬ್ಬರು ಯಾರೋ ನಿಮ್ಮ ಜೊತೆನೇ ಬಂದವರು ನಿಮ್ಮ ಊರ ಕಡೆಯವರು ಪಾಸ್ ಆಗಿದ್ದಾರೆ ಅಂತ, ಎಸ್, ನಮ್ಮ ಸಮಾಜ ಇರೋದೇ ಇನ್ನೊಬ್ಬರನ್ನ ಕೊಲೆ ಮಾಡೋಕ್ಕೆ. ಆ್ಯಂಡ್ ಅದನ್ನು ಬಿಟ್ಟು ಮತ್ತೆ ಯಾರೂ ಏನೂ ಮಾಡೋಂಗಿಲ್ಲ.
ನಿಮ್ಮ ಅವ್ರು ಯಾರು ಪಾಸ್ ಆಗಿದ್ದಾರೆ ಅವರನ್ನೇ ಬೇರೆ ಥರ ನೋಡ್ತಾರೆ, ನಿಮ್ಮನ್ನೇ ಬೇರೆ ಥರ ನೋಡ್ತಾರೆ. ಇರಲಿ, ಇಬ್ಬರನ್ನೂ ಒಂದೇ ಥರ ನೋಡಿದರೆ ಈ ಥರ ಭೂಮಿ ಇರ್ತಿರ್ಲಿಲ್ಲ. ಸೊ ಅದಕ್ಕೆ ಅದ್ರ ಬಗ್ಗೆನೂ ನೀವು ತಲೆ ಕೆಡಿಸ್ಕೋಬೇಡ್ರಿ. ಸೊ ನಾನು ಹೇಳಿದ್ದೀನಲ್ವ, ಸರ್ಕಾರಿ ಉದ್ಯೋಗ ತಗೋಬೇಕು ಅನ್ನೋದು ಆಮೇಲೆ ತಗೊಂಡ್ರೆ ಜೀವನದ ಒಂದು ಭಾಗ ಅಷ್ಟೇ, ಅದೇ ಜೀವನ ಅಲ್ಲ. ನೋಡಿ, ಧಾರವಾಡದೊಳಗೆ ನಾನು ಅಬ್ಸರ್ವ್ ಮಾಡ್ದಂಗೆ ಒಂದು ನೈಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳು ಬರ್ತಾರೆ, ಸುಮ್ಮನೆ ಹೋಗ್ಬಿಡ್ತಾರೆ. ಓಕೆ, ಆ್ಯಂಡ್ ಅವರು ಉದ್ಯೋಗ ತಗೊಳ್ಳೋದು ಬಿಡ್ರಿ, they are not so serious. ಅವ್ರಿಗೆ ಸೀರಿಯಸ್ನೆಸ್ಸು ಇರೋದಿಲ್ಲ, ಏನೂ ಇರೋದಿಲ್ಲ, ಬಹಳಷ್ಟು ಜನ ಹಾಗೆ ಹೋಗ್ಬಿಡ್ತಾರೆ. ಈ ಟೆನ್ ಪರ್ಸೆಂಟ್ ಉಳಿದಂಥ ವಿದ್ಯಾರ್ಥಿಗಳು ಏನು ಇಲ್ಲೇ ಇದ್ದು ಓದ್ತಿರ್ತಾರೋ ಅವರೊಳಗೆ ಇನ್ನೊಂದು ಐದತ್ತು ಪರ್ಸೆಂಟು I am sure ಅವ್ರು ಎಷ್ಟು ಸೀರಿಯಸ್ ಆಗಿ ತಗೋತಿದ್ದಾರೆ ಅಂದರೆ, ಸರ್ಕಾರಿ ನೌಕರಿ ಅಂದರೆ ಜೀವನ, ಅದು ಬಂತಂದ್ರೆ ನಮ್ಮ ಜೀವನವೆಲ್ಲ ಬದಲಾಗುತ್ತೆ. ನೋ ಗೈಸ್, ಹಂಗೇನು ಅನ್ಕೋಬೇಡ್ರಿ. ಎರಡು ಸಾವಿರದ ಇಪ್ಪತ್ತೈದರೊಳಗೆ ನಾನೇ ಹೇಳ್ತಾ ಇದ್ದೀನಿ ನಿಮಗೆ, ಸರ್ಕಾರಿ ಉದ್ಯೋಗನೇ ಗ್ರೇಟ್ ಅಲ್ಲ, ಅದನ್ನು ತಗೊಳ್ಳೋದೇ ಗ್ರೇಟ್ ಅಲ್ಲ. ಪ್ರಯತ್ನ ಮಾಡ್ರಿ, ಸಿಕ್ಕರೆ ಓಕೆ, ಇಲ್ಲ ಅಂದರೆ just say to it, go to hell. Because ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಬ್ಬರು I A S ಅಧಿಕಾರಿಗಳು, ಇಬ್ಬರು I P S ಅಧಿಕಾರಿಗಳು ಈ ದೇಶದೊಳಗೆ ಹೈಯೆಸ್ಟ್ ಜಾಬ್ ಒಳಗೆ ಇದ್ಕೊಂಡು ಆತ್ಮಹತ್ಯೆನ ಮಾಡ್ಕೊಂಡಿದ್ದಾರೆ. ಅಂದರೆ ಯಾವ ಅಧಿಕಾರ, ಯಾವ ಹಣ, ಯಾವ ಆಸ್ತಿ. ಆ್ಯಂಡ್ ನಿಮಗೆಲ್ಲ ಗೊತ್ತೇ ಇದೆ, ಕರ್ನಾಟಕದೊಳಗೆ ಡಿ ಜಿ ಐ ಜಿ ಆಗಿ ರಿಟೈರ್ಡ್ ಆದಂಥ ಒಬ್ಬ ವ್ಯಕ್ತಿನ ಅವನ ಹೆಂಡತಿನೇ ಕೊಲೆ ಮಾಡಿ ಮತ್ತು ಮೆಸೇಜ್ ಕೂಡ ಮಾಡಿದ್ದಾರೆ, ಎಸ್ ನಾವು I have done ಅಂತ. ಎಲ್ಲ ಈ ಆಸ್ತಿ ಇವೆಲ್ಲವೂ ಕೂಡ ನಿಮಗೆ ಮ್ಯಾಟ್ರ್ ಆಗೋದಿಲ್ಲ, ಬಟ್ ಯುವಕರನ್ನೆಲ್ಲನೂ ನೋಡ್ರಿ. ಆ್ಯಂಡ್ ಆದ್ದರಿಂದ ಯಾವುದೂ ಕೂಡ ಈ ಅದಕ್ಕೆ ಅಷ್ಟು ಮಹತ್ವ ಕೊಡುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಸಿಕ್ಕರೆ ವೆಲ್ ಆ್ಯಂಡ್ ಗುಡ್. ಸೊ ನೀವೇನು ಜಾಬ್ ಸಿಕ್ಕರೂ ಕೂಡ ನೀವೇನು ಅಂತೀರೋ, ನೀವೇನು ಅಂದ್ಕೊಂಡಿರ್ತೀರೋ ಅಷ್ಟು ಗ್ಲೋರಿಫಿಕೇಷನ್ ಇರ್ತದೆ ಅದರೊಳಗೆ. ಅದರೊಳಗೆ ನಿಮ್ಗೆ ಮಾಡುವಂಥದ್ದು, ನೀವು ಬದಲಾವಣೆ ತರುವಂಥದ್ದು ತುಂಬ ಕಡಿಮೆ ಇರ್ತದೆ. ಆದರೂ ನಿಮ್ಮ ಗುರಿ ಇದೆ ಅಂದರೆ ಅದನ್ನು ಸಾಧನೆ ಮಾಡಲಿಕ್ಕೆ ವರ್ಕ್ ಮಾಡಿರಿ, ಆದರೆ don't take pressure. ನಿಮಗೇನಾದರೂ ಹೆಲ್ತ್ ಸರಿ ಇಲ್ಲ ಅನಿಸುತ್ತಾ, you can go to your home. ನಿಮ್ಮ ಮನೆಗಾದರೂ ಹೋಗ್ರಿ, ಇಲ್ಲ ಇಲ್ಲೇ ಯಾರನ್ನಾದರೂ ಫ್ರೆಂಡ್ ಕರ್ಕೊಂಡು ಹಾಸ್ಪಿಟ್ಲಿಗೆಲ್ಲ ಹೋಗ್ರಿ. ಆ್ಯಂಡ್ ಆರೋಗ್ಯಕರವಾದಂಥ ಆಹಾರವನ್ನು ಸೇವಿಸ್ರಿ. ಆ್ಯಂಡ್ ಕರೆಕ್ಟಾಗಿ ನೀರು ಕುಡೀರಿ. ಆಮೇಲೆ ಒಂದೇ ಕಡೆ ಕೂತಲ್ಲೇ ಬಹಳ ಹೊತ್ತಿರೋವರೆಗೂ ಕೂಡಬೇಡ್ರಿ. ಸೋ ಮೆನಿ ಪ್ರಾಬ್ಲಮ್ಸ್ ನಾನು ನಮ್ಮ ಲೈಬ್ರರಿ ಒಳಗೆ, ಇನ್ಸ್ಟಿಟ್ಯೂಟ್ ಒಳಗೆ ಅಡ್ಡಾಡಬೇಕಾದ್ರೆ ನೋಡ್ತಿರ್ತೀನಿ. ಚಿಕ್ಕ ಹುಡುಗರು ಇರ್ತಾರೆ, ಪೈಲ್ಸ್ ಪ್ರಾಬ್ಲಮ್ ಆಗ್ತಿದೆ ಸರ್, ನನಗೆ ಹಿಂಗಾಗ್ತಿದೆ ಸರ್ ಅಂತ. ಅದನ್ನು ಕೇಳಿದಾಗ ನಿಜವಾಗ್ಲೂ I feel bad. ಯಾಕಂದರೆ ಈ ವಯಸ್ಸಿನೊಳಗೆ youngsters are the future of this country. So ನಿಮ್ಮ ಆರೋಗ್ಯದ ಕಡೆಗೆ ಗಮನ ಕೊಡ್ರಿ ಗೈಸ್. ನಿಮ್ಮ ಆರೋಗ್ಯಕ್ಕಿಂತನೂ ದೊಡ್ಡ ಭಾಗ್ಯ ಯಾವುದೂ ಇಲ್ಲ ಈ ಭೂಮಿ ಮೇಲೆ. ಆ್ಯಂಡ್ ನಿಮ್ಮ ಆರೋಗ್ಯ, self care is very very important. ಅದು ನಿಮ್ಮ ಕೈಯೊಳಗೆ ಇದೆ ಗೈಸ್. ಯಾವ ಮೆಡಿಷನ್ನು, ಯಾವ ಡಾಕ್ಟ್ರು ಆ್ಯಂಡ್ ಯಾವ ಪೇರೆಂಟ್ಸ್ ಪೇರೆಂಟ್ಸ್ ನಿಮಗೆ ಜನ್ಮ ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿದ್ದಾರೆ. ಬಟ್ ಮುಂದಿನ ಜೀವನನ ನೀವು ಹೆಂಗೆ ರೂಪಿಸ್ಕೋತೀರಿ, ನಿಮ್ಮ ಆರೋಗ್ಯವನ್ನು ನೀವು ಹೆಂಗೆ ಕಾಪಾಡ್ಕೋತೀರಿ, ಅದು ಎಲ್ಲ ನಿಮ್ಮ ಕೈಯೊಳಗೆ ಇರೋದು. ಆರೋಗ್ಯದ ಕಡೆಗೆ ಗಮನ ಕೊಡ್ರಿ. ಆ್ಯಂಡ್ ಈ ವಿದ್ಯಾರ್ಥಿ ಎಷ್ಟೆಲ್ಲ ಕನಸು ಕಂಡಿದ್ದೋ ಏನೋ, ಆ್ಯಂಡ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇವನ್ ನನ್ನ ಕಡೆಯಿಂದ ಹಾರೈಸ್ತೀನಿ ಗೈಸ್. Because ಸ್ಟೂಡೆಂಟ್ಸಿಗೆ ಏನಾದರೂ ಆ ಥರ ಆದಾಗ I feel really bad, because ನಾನು ಟೀಚರ್ ಆಗಿರೋದ್ರಿಂದ. ಸೊ ವಿದ್ಯಾರ್ಥಿಗಳು ಚೆನ್ನಾಗಿರಬೇಕು ಅಂತಾನೆ ನಾನು ಬಯಸ್ತೀನಿ. ಯಾರಿಗೂ ಏನೂ ಇಂಥ ಒಂದು ಘಟನೆಗಳು ನಡಿಬಾರ್ದು ಅಂತಲೇ ನನ್ನ ಒಂದು ಆಸೆ ಇರುತ್ತೆ. ಸೊ ಆದ್ದರಿಂದ ಅದನ್ನು ನನಗೆ ಹೇಳ್ಕೊಳ್ಳಿಕ್ಕೆ ಒಂದು ನಿಮ್ಮ ಜೊತೆಗೆ ಹಂಚ್ಕೋಬೇಕು, ನಿಮಗೂ ಇದರಿಂದ ಒಂದು ಪಾಠ ಹೇಳಬೇಕು ಅಂತ ನನಗನ್ಸಿದ್ದು. ಅದಕ್ಕೇ ನಾನು ಈ ವಿಡಿಯೋನ ಮಾಡಿದ್ದೀನಿ. ಆ್ಯಂಡ್ ನಿಮಗೂ ಯಾರ್ಯಾರಿಗೆಲ್ಲ ಹಾಗೇನಾದರೂ ಅನಿಸುತ್ತೆ ನೋಡಿ, ಇವತ್ತು mental health is also one of the major problem ಇದೆ. ನಿಮ್ಗೇನಾದರೂ ಹಂಗೆ ಅನ್ನಿಸ್ತಾ ಇದೆ, ಲೋನ್ಲಿನೆಸ್ ಅನ್ನಿಸ್ತಾ ಇದೆ, ಬೇರೆ ಲೈಕ್ ಯಾಕು ನಾನು ಯಾಕೆ ಹುಟ್ಟಿದ್ದೀನಿ ಆ ಥರದ್ದು ಏನಾದರೂ ಫೀಲಿಂಗ್ಸ್ಗಳು ಬರ್ತಿದ್ರೆ ದಯವಿಟ್ಟು ಡಾಕ್ಟರ್ ಹತ್ರ ಹೋಗ್ರಿ, ತೋರಿಸ್ಕೋರಿ ಗೈಸ್. ಓಕೆ, ಮನೆಗೆ ಹೋಗ್ರಿ ಇಲ್ಲಾಂದರೆ. And don't ever think that you know ಸರ್ಕಾರಿ ಜಾಬೇ ನನ್ನ ಜೀವನ ಅಂತ ಯಾವತ್ತೂ ಅನ್ಕೋಬೇಡ್ರಿ. ಹಂಗಿರೋದಿಲ್ಲ, ಹಂಗಿಲ್ಲ. ನೀವು ಅಂದ್ಕೊಂಡಂಗೆ ಸರ್ಕಾರಿ ಜಾಬ್ ಒಳಗೇನೂ ಇಲ್ಲ. ಆದರೆ ನಿಮ್ಮ ಗುರಿ ಇದೆ ಅಂದರೆ ಅದನ್ನು ನೀವು ಟ್ರೈ ಮಾಡಿರಿ. ಆದರೆ ನಿಮ್ಮ ಆರೋಗ್ಯವನ್ನು ಕಾಂಪ್ರಮೈಸ್ ಮಾಡಿಕೊಂಡು ಅಲ್ಲ, ಆರೋಗ್ಯದ ಕಡೆಗೆ ಗಮನ ಕೊಡ್ರಿ. ಇವನ್ ನೀವು ಕೂಡ ವಿಶ್ ಮಾಡಿರಿ ಆ ಹುಡುಗನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. And it's very very bad news, but ನಿಮಗೆಲ್ಲರಿಗೂ ಕೂಡ ಇದರಿಂದ ಲೆಸನ್ ಹೇಳಬೇಕಾಗಿತ್ತು. ಆ್ಯಂಡ್ ದಯವಿಟ್ಟು ಅದೇ ಥರ ನೀವು ಆರೋಗ್ಯವನ್ನು ಕಾಪಾಡ್ಕೊಳ್ರಿ. ಆ್ಯಂಡ್ ಯಾರೂ ಕೂಡ ಒಂದು ಆರೋಗ್ಯವನ್ನು ನೆಗ್ಲೆಕ್ಟ್ ಮಾಡಬೇಡ್ರಿ, ತಪ್ಪು ನಿರ್ಧಾರಗಳನ್ನ ತಗೋಬೇಡ್ರಿ. ಇದೇ ಜೀವನ ಅಂತ ಯಾವತ್ತೂ ತಿಳ್ಕೊಬೇಡ್ರಿ. ಒಂದು ಜಾಬು ಆ್ಯಂಡ್ ಒಬ್ಬ ವ್ಯಕ್ತಿ ಅಥವಾ ಒಂದು ಚಟ, ಇವು ಯಾವೂ ಕೂಡ ನಿಮ್ಮ ಜೀವನಕ್ಕಿಂತನೂ ದೊಡ್ಡದಲ್ಲ. ದಯವಿಟ್ಟು ಇವಕ್ಕೆ ನಿಮ್ಮ ಜೀವನಕ್ಕಿಂತನೂ ಹೆಚ್ಚಿಗೆ ಮಹತ್ವವನ್ನು ಕೊಡಬೇಡ್ರಿ. And please always keep it keep these things in mind. Thank you so much for watching the video.